ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ಹೊಸ ಹರುಷ ತರಲಿ. ಶುಭ ಕೋರುವವರು ವಾಸು ಲಮಾಣಿ, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಕಟ್ಟಡ ಹಾಗೂ ಅಸಂಘಟಿತ ಕಾರ್ಮಿಕರ ಒಕ್ಕೂಟ. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ಹೊಸ ಹರುಷ ತರಲಿ. ಶುಭ ಕೋರುವವರು ಚಂಬಣ್ಣ ಜಾಬೀನ್, ಗುತ್ತಿಗೆದಾರರು, ಕಲಘಟಗಿ.
ಬಂದಿಲ್ಲ, ಇದು ಹಿಡಿದಿದೆ ನಿನಗೆ ಐತಿ ಮತ್ತೆ.
ಕೃಷಿ ಕಾನೂನು ಜಾರಿಯಾಗಲೇಬೇಕು. ಕೃಷಿ ಕಾನೂನು ಜಾರಿಯಾಗಲೇಬೇಕು. ಬೆಂಬಲ ಬೆಲೆ ಬೆಂಬಲ ಬೆಲೆ ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಸರ್ಕಾರ ಅಂತೆ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ರೈತರ ಬೆಲೆ ಕೊಡುವಂತ ಕೇಂದ್ರ ಸರ್ಕಾರಕ್ಕೆ, ಕೃಷಿ ಕಾನೂನು ಜಾರಿ ಮಾಡುವಂತ ಸರ್ಕಾರಕ್ಕೆ.
ಈ ಕಡೆ ಬೇಕಾದ್ರೆ ನಿಂತು ಮಾತಾಡ್ಬೇಕು ಸೈಡ್.
ರೈತರನ್ನು ಕಡೆಗಣಿಸುವಂತ ರಾಜ್ಯ ಮತ್ತು ರೈತ ಕೇಂದ್ರ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ.
ಅವರು ಉಪವಾಸ ಸತ್ಯಾಗ್ರಹ ದೆಹಲಿಯ ಕನ್ನೂರು ಕೋರ್ಟ್ನಲ್ಲಿ ಕೂತು ಇವತ್ತಿಗೆ ಮೂವತ್ತಾರು ದಿನ ಆಯಿತು. ಸರ್ಕಾರ ಅವರ ಅಮರಣ ಉಪವಾಸ ಕುಳಿತಿದ್ರು ಯಾವುದೇ ರೀತಿ ಇವತ್ತಿನವರೆಗೂ ಅವರಿಗೆ ಚಕ್ಕಾರ ಎತ್ತಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಅವರಿಗೆ ಆಸ್ಪತ್ರೆ ಸೇರಿಸಬೇಕಂದ್ರೆ ಇವತ್ತಿನವರೆಗೂ ಆಸ್ಪತ್ರೆ ಸೇರಿಸಿಲ್ಲ. ಇದಕ್ಕಾಗಿ ಅವರ ಒಂದು ಬೆಂಬಲಕ್ಕಾಗಿ ನಾವು kalaghatagi ತಾಲೂಕಿನ ಎಲ್ಲ ಸಮಸ್ತ ಕಬ್ಬು ಸಂಘಟನೆ ಇರ್ಬೋದು, ರೈತರು ಇರ್ಬೋದು, ಅವರಿಗೆ ಬೆಂಬಲವಾಗಿ ಇವತ್ತು ಪಂಜಿನ ಮೆರವಣಿಗೆಯನ್ನು ಈ ಒಂದು ಸ್ಥಳದಲ್ಲಿ ಮಾಡಲಿದ್ದೇವೆ. ಈ ಒಂದು ಸ್ಥಳಕ್ಕೆ ಬಂದಂತ ಎಲ್ಲ ರೈತ ಸಂಘಟನೆ ಮುಖಂಡರಿಗೂ ನಮ್ಮ ಸಂಘಟನೆಯಿಂದ ಅವರಿಗೆ ಉತ್ಕೃಷ್ಟವಾದ.